ಹಾಯ್ ಫ್ರೆಂಡ್ಸ್, YouTube ಹೊಸದಾಗಿ ನಾಲ್ಕು ಅಪ್ಡೇಟ್ಗಳು ಬಂದಿದ್ದಾವೆ ಮಾರ್ಚ್ ಮಂತಲ್ಲಿ. ಅದು ಯಾವ್ಯಾವ ಅಪ್ಡೇಟ್ಗಳು ಬಂದಿದ್ದಾವೆ ಅಂತ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ, ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತಾರೆ ಅವರಿಗೆಲ್ಲರೂ ಕೂಡ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಮೊದಲನೆಯ update Q and A. Friends, ನೀವು live ಮಾಡುವಾಗ ಈಗ ನಿಮ್ಮ ವ್ಯೂವರ್ಸ್ಗಳಿಗೆ, ನಿಮ್ಮ ಲೈವನ್ನು ಯಾರೆಲ್ಲ ನೋಡ್ತಾರೆ ಅವರಿಗೆ ಲೈವಲ್ಲಿ ಕ್ವಶನನ್ನು ಕೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಒಂದು ಸ್ಟಿಕ್ಕರ್ ಥರ ಇರುತ್ತೆ, ಅಲ್ಲಿ ನೀವು ಕ್ವಶನನ್ನು ಹಾಕಿ ಸೆಂಡ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಸೆಂಡ್ ಮಾಡಿದಾಗ ಅವರಿಗೆ ಸ್ಕ್ರೀನ್ ಮೇಗಡೆ ಶೋ ಆಗುತ್ತೆ ನೀವು ಕ್ವಶನನ್ನು ಕೇಳಿರೋದು. ಅವರು ಅದ್ರ ಮೇಗಡೆ ಕ್ಲಿಕ್ ಮಾಡಿಕೊಂಡು ಅದಕ್ಕೆ ಆನ್ಸರನ್ನು ಬರೆದು ನಿಮಗೆ ಸೆಂಡ್ ಮಾಡ್ಬೋದು. ಅದು ನಿಮಗೆ ಶೋ ಆಗುತ್ತೆ ಫ್ರೆಂಡ್ಸ್, ಅವರು ಆನ್ಸರನ್ನು ಕಳಿಸಿರೋದು. ಇದು ಮೊದಲನೆಯ ಅಪ್ಡೇಟ್ ಆಗಿದೆ. ಇದು ಲೈವಲ್ಲಿ ಬಂದಿರುವಂಥ ಅಪ್ಡೇಟ್ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಅಪ್ಡೇಟ್ ಏನು ಅಂತಂದರೆ live ಗೋಲ್. ಈಗ ನೀವು ಲೈವಲ್ಲಿ ಗೋಲನ್ನು ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಯಾರಾದರೂ ಲೈಕನ್ನು ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ನೀವು ಇಂತಿಷ್ಟು ಲೈಕ್ಸನ್ನು ಆ್ಯಡ್ ಮಾಡೋದು, ಆವಾಗ ನಿಮ್ಮ ಆಡಿಯನ್ಸ್ಗಳು ಆ ಒಂದು ಲೈಕ್ಸನ್ನು ಕಂಪ್ಲೀಟ್ ಮಾಡೋದು. ಈಗ ನೂರು ಲೈಕ್ಸನ್ನು ಮಾಡಬೇಕು ಅಂತ ಗೋಲನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅವರು ನಿಮ್ಮ ಲೈವನ್ನು ನೋಡ್ತಾ ಇರೋರು ನೂರು ಲೈಕನ್ನು ಸೆಲೆಕ್ಟನ್ನು ಮಾಡೋದು. ಹಾಗೆ ಕಾಮೆಂಟ್ಗಳು ಇಂತಿಷ್ಟು ಬರಬೇಕು ಅಂತ ಗೋಲನ್ನು ಫಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ನಿಮ್ಮದೇನಾದರೂ ಸ್ಟಿಕ್ಕರ್ಸ್ಗಳಾಗಿರ್ಬೋದು, ಹಾಗೆ ನಿಮ್ಮದೇನಾದರೂ ಅಮೌಂಟ್ ಕೊಡ್ತಾರಲ್ವ ಆ ರೀತಿ ಆಗಿರ್ಬೋದು. ಯಾವುದಾದ್ರೂ ಗೋಲನ್ನು ಸೆಲೆಕ್ಟ್ ಮಾಡಿಕೊಂಡು ಸೆಂಡ್ ಮಾಡೋದು. ನಂತರ ನಿಮ್ಮ ಆಡಿಯನ್ಸ್ಗಳು ಯಾರೆಲ್ಲ ಇರ್ತಾರೆ ಅವರು ಆ ಒಂದು ಗೋಲನ್ನು ರೀಚ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ರೀಚ್ ಮಾಡಿದ ತಕ್ಷಣ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಬರುತ್ತೆ ಫ್ರೆಂಡ್ಸ್. ಇದು ಎರಡನೆಯ live ಅಪ್ಡೇಟ್ ಆಗಿದೆ. ನಂತರ ಮೂರನೇ ಅಪ್ಡೇಟ್ ಏನು ಅಂತಂದರೆ YouTube event ಫ್ರೆಂಡ್ಸ್. ಈಗ ಹೊಸದಾಗಿ YouTube ಅವರು YouTube ಇವೆಂಟನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ. ಮೂರನೇ ಅಪ್ಡೇಟ್ ಏನು ಅಂತಂದರೆ YouTube ಇವೆಂಟ್. ಎಲ್ಲರೂ ಕೂಡ YouTube ಇವೆಂಟಿಗೆ ಹೋಗ್ಬೋದು ಫ್ರೆಂಡ್ಸ್. ನೀವು YouTube ಇವೆಂಟಿಗೆ ಹೋಗಬೇಕು ಅಂತಂದರೆ ನೀವು YouTube ವೀಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಒಂದು ವಿಡಿಯೋವನ್ನು ನಿಮ್ಮ ಸುತ್ತಮುತ್ತಲಿನ ಪ್ರದೇಶ ಯಾವ ರೀತಿಯಾಗಿದೆ ಅಲ್ಲೆಲ್ಲ ಕೂಡ ಸುತ್ತಾಡಿಕೊಂಡು ಅಲ್ಲಿರುವಂಥ ವೀಡಿಯೋಸ್ಗಳನ್ನು ಒಂದು ನಿಮಿಷದ ಒಳಗೆ ಮಾಡಿ ನೀವು YouTube ಅಪ್ಲೋಡನ್ನು ಮಾಡಬೇಕಾಗುತ್ತೆ. ನಂತರ ನೀವು YouTube ಅವರಿಗೆ ಕಳಿಸ್ಬೇಕಾಗುತ್ತೆ ಫ್ರೆಂಡ್ಸ್. YouTube ಅವರು ಅದನ್ನು ಸೆಲೆಕ್ಷನ್ ಮಾಡಿ ನಿಮಗೇನಾದರೂ ಸೆ ನೀವೇನಾದರೂ YouTube ಇವೆಂಟಿಗೆ ಸೆಲೆಕ್ಷನ್ ಆದರೆ ನಿಮಗೆ ಮೆಸೇಜನ್ನು ರಿಪ್ಲೈಯನ್ನು ಕಳಿಸ್ತಾರೆ ಫ್ರೆಂಡ್ಸ್. ನನ್ ನಂತರ ನಾಲ್ಕನೇ ಅಪ್ಡೇಟ್, ಇದು ಕೊನೆಯ ಅಪ್ಡೇಟ್ ಫ್ರೆಂಡ್ಸ್. ನೀವು YouTube ಇನ್ಮೇಲೆ ಎಲ್ಲ ಕೂಡ ಅನಾಲಿಟಿಕ್ಸ್ ಆಗಿರ್ಬೋದು, ಹಾಗೆ ನ್ಯೂ ನ್ಯೂ ಫೀಚರ್ಸ್ಗಳು ಬರ್ತಾವಲ್ವ, YouTube ಥಂಬ್ನೈಲು ಹಾಗೆ ಟೈಟಲ್ಲು ಎಲ್ಲ ಕೂಡ YouTube ಹೊಸದಾಗಿ ಫೀಚರನ್ನು ತರ್ತಾ ಇದ್ದಾರೆ. ನೀವು ವೈಟಿ ಸ್ಟುಡಿಯೋದಲ್ಲಿ ಏನು ನೋಡ್ತೀರಾ ಅದನ್ನು YouTube ಕೂಡ ಈಗ ಸ್ವಲ್ಪ ಸ್ವಲ್ಪ ಫೀಚರ್ಸ್ಗಳನ್ನು ನೋಡ್ಬೋದು ಫ್ರೆಂಡ್ಸ್. ಇದು ನಾಲ್ಕನೇ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ಗಳು ಯಾವುದಾದ್ರೂ ನಿಮಗೆ ಬಂದಿಲ್ಲ ಅಂತಂದರೆ ಸ್ವಲ್ಪ ದಿನ ವೇಟ್ ಮಾಡಿ, ಅಥವಾ ನೀವು YouTube ಚಾನಲ್ ಅಥವಾ ನೀವು YouTube ಅಪ್ಡೇಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. YouTube ಅಪ್ಡೇಟ್ ಮಾಡಿದಾಗಲೂ ಬಂದಿಲ್ಲ ಅಂತಂದರೆ ಸ್ವಲ್ಪ ದಿನ ವೇಟ್ ಮಾಡಿ, ಸ್ವಲ್ಪ ದಿನ ವೇಟ್ ಮಾಡಿದ್ಮೇಲೆ ನಿಮಗೆ ಬರ್ಬೋದು, ಬಂದೇ ಬರುತ್ತೆ ಫ್ರೆಂಡ್ಸ್ ಎಲ್ಲರೂ ಕೂಡ. ಫ್ರೆಂಡ್ಸ್, ಈಗ ನಿಮಗೆ ನಾಲ್ಕು YouTube ಅಪ್ಡೇಟ್ಗಳು ಗೊತ್ತಾಯ್ತಲ್ವೋ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದರೆ ಎಲ್ಲರೂ ಕೂಡ thank for watching. ಎಲ್ಲರೂ ಕೂಡ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.